ನಮಸ್ಕಾರ ಸ್ನೇಹಿತರೆ, Srivishnupriya ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಮನೆಯಲ್ಲಿ ದೇವರ ಕೋಣೆ ತುಂಬಾ ಮುಖ್ಯ. ಹಾಗೆ ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನ ಇಡಬೇಕು ಇಡಬಾರ್ದು ಅನ್ನೋದನ್ನ ಎಲ್ಲರೂ ತಿಳ್ಕೊಂಡಿರ್ಬೇಕು. ನಾನು ಈ ದಿನ ಯಾವ 11 ವಸ್ತುಗಳನ್ನ ದೇವರ ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ತೀನಿ. ಈ 11 ವಸ್ತುಗಳು ನಿಮ್ಮ ದೇವರ ಮನೆಯಲ್ಲಿ ಇದ್ದರೆ ಮನೆಯಲ್ಲಿ ಅಶಾಂತಿ, ಹಣಕಾಸಿನ ತೊಂದರೆ ಇವೆಲ್ಲ ಶುರುವಾಗುತ್ತೆ. ಹಾಗಾಗಿ ಈ ವಸ್ತುಗಳನ್ನು ದೇವರ ಮನೆಯಲ್ಲಿ ಇಡಬಾರ್ದು. ಆ ವಸ್ತುಗಳು ಯಾವ್ಯಾವು ಅಂತ ಅಂದರೆ, ಮೊದಲನೇದಾಗಿ ಕತ್ತರಿ ಅಥವಾ ಚಾಕು. ನಾವೆಲ್ಲರೂ ಮಾಡೋ ತಪ್ಪೇ ಇದು. ದೇವ್ರ ಮನೆಯಲ್ಲಿ ಚಾಕುನ ಇಡೋಕೆ ಹೋಗ್ಬಾರ್ದು ಅಥವಾ ಕತ್ರಿಗಳನ್ನ. ಯಾಕೆ ಅಂತಂದರೆ ಹೂಗಳನ್ನ, ಹೂವಿನ ಹಾರನ ಕಟ್ ಮಾಡೋದಕ್ಕಾಗಲಿ ಅಥವಾ ಕರ್ಪೂರದ ಪ್ಯಾಕೆಟ್ಗಳನ್ನ ಓಪನ್ ಮಾಡೋದಕ್ಕೆ, ಅಗರಬತ್ತಿ ಪ್ಯಾಕೆಟ್ನ ಓಪನ್ ಮಾಡೋದಕ್ಕೆ ಅಂತ ಕತ್ರಿಗಳನ್ನ ದೇವ್ರ ಮನೇಲಿ ಇಟ್ಟಿರ್ತಾರೆ. ಇದನ್ನು ಇಡೋದಕ್ಕೆ ಹೋಗ್ಬಾರ್ದು. ಎರಡನೇದಾಗಿ ಬೆಂಕಿ ಕಡ್ಡಿಗಳನ್ನು, ಬೆಂಕಿ ಪಟ್ಟಣನ ಯಾವತ್ತೂ ದೇವ್ರ ಮನೇಲಿ ಇಡೋಕ್ಕೆ ಹೋಗಬೇಡಿ. ಮೊದಲಿಗೆ ಬೆಂಕಿ ಕಡ್ಡಿಯಿಂದ ಅಗರಬತ್ತಿನ ಹಚ್ಕೊಂಡು ನಂತರ ಅಗರಬತ್ತಿಯಿಂದ ದೀಪನ ಹಚ್ಚಿ ಆಮೇಲೆ ಬೆಂಕಿ ಪಟ್ಟಣನ ಒಳಗಿಡಬೇಡಿ, ದೇವ್ರ ಮನೇಲಿ ಇಡೋಕ್ಕೆ ಹೋಗಬಾರ್ದು. ಮೂರನೇದಾಗಿ ಪಿತೃಗಳ ಫೋಟೋ. ಪಿತೃಗಳ ಫೋಟೋ ಆಗಲಿ, ಯಾರ ಹಿರಿಯರ ಫೋಟೋ ಆಗಲಿ, ನನಗಿಷ್ಟ ಇವರು ಅಭಿಮಾನದಿಂದನಾಗಲಿ ಯಾರದೇ ವ್ಯಕ್ತಿಗಳನ್ನ ಫೋಟೋನ ದೇವ್ರ ಮನೇಲಿ ಇಡೋದಕ್ಕೆ ಹೋಗಬಾರ್ದು, ಇದು ಒಳ್ಳೆಯದಲ್ಲ. ನಾಲ್ಕನೇದಾಗಿ ಮುರಿದ ದೇವರ ಫೋಟೋ ಅಥವಾ ದೇವರ ವಿಗ್ರಹಗಳು. ನಾನು 5 ವರ್ಷ 10 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ನನಗೆ ಅವರು ಕೊಟ್ಟಿದ್ದನ್ನು ನನಗೆ ತುಂಬ ಇಷ್ಟ, ಆವಾಗಲಿಂದ ಎಲ್ಲರೂ ಪೂಜೆ ಮಾಡ್ಕೊ ಬರ್ತಿದ್ದೀವಿ ಅಂತ ಅನ್ನೋ ಒಂದು ಕಾರಣಕ್ಕೆ ಮುರಿದೋಗಿರೋದು ಅಥವಾ ಹರಿದೋಗಿರೋದು, ಹಾಳಾಗಿರೋ, ಭಿನ್ನ ಆಗಿರೋ ವಿಗ್ರಹಗಳನ್ನ ದೇವ್ರ ಮನೇಲಿ ಇಡೋದಕ್ಕೆ ಹೋಗಬಾರ್ದು. ಇದರಿಂದ ಒಳ್ಳೇದಕ್ಕಿಂತ ಜಾಸ್ತಿ ಕೆಟ್ಟದೇ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮುರಿದೋಗಿರೋಂತಹ ಫೋಟೋಗಳನ್ನಾಗಲಿ ದೇವರ ವಿಗ್ರಹಗಳನ್ನಾಗಲಿ ಇಡೋದಕ್ಕೆ ಹೋಗಬೇಡಿ. ಐದನೇದು ಹರಿದ ಅಥವಾ ಹಾಳಾದ ಧಾರ್ಮಿಕ ಪುಸ್ತಕಗಳು. ಪುಸ್ತಕಗಳು ಅಂತ ಅಂದರೆ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮ ಪುಸ್ತಕ, ಈ ಥರ ಯಾವ್ದಾರ ಶ್ಲೋಕ ಇರುವಂತಹ ಪುಸ್ತಕ, ಇಂತಹ ಧಾರ್ಮಿಕ ಪುಸ್ತಕಗಳು ಏನಾದರೂ ಹರಿದು ಹೋಗಿದ್ರೆ ಅಥವಾ ಹಾಳಾಗಿದ್ರೆ ಅದನ್ನ ಉಪಯೋಗಿಸ್ಬೇಡಿ. ಅದನ್ನು ಯಾವುದಾದ್ರೂ ನದಿಯಲ್ಲೋ, ಹರಿಯೋ ನದಿಯಲ್ಲಿ ಅಥವಾ ದೇವಾಲಯದಲ್ಲಿ ಹರಳಿ ಮರದ ಕೆಳಗೆ ಇಡೋದಾಗಲಿ ಈ ಥರ ಮಾಡಿ. ಆದರೆ ಮನೆಯಲ್ಲಿ ಮಾತ್ರ ಹರಿದ ಅಥವಾ ಹಾಳಾದ ಧಾರ್ಮಿಕ ಪುಸ್ತಕಗಳನ್ನ ದೇವರ ಕೋಣೆಯಲ್ಲಿ ಇಡಬೇಡಿ. ಆರನೇದು ಬಂದು ಶಂಖನ ಒಳ್ಳೆಯದು ಇಟ್ಟು ಪೂಜೆ ಮಾಡಿದ್ರೆ ಅಥವಾ ಮನೆಯಲ್ಲಿ ಶಂಖ ಊದಿದ್ರೆ ಒಳ್ಳೆಯದು ಅನ್ನೋ ಕಾರಣಕ್ಕೆ ಶಂಖ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಆದರೆ ಒಂದು ಶಂಖ ಮಾತ್ರ ಇರಬೇಕು ದೇವ್ರ ಮನೆಯಲ್ಲಿ, ಒಂದಕ್ಕಿಂತ ಹೆಚ್ಚು ಶಂಖನ ಇಡೋದಕ್ಕೆ ಹೋಗಬಾರ್ದು. ಅಲ್ಲಿಂದ ತಗೊಬಂದೆ ಅವರು ಗಿಫ್ಟ್ ಕೊಟ್ಟರು, ಈ ರೀತಿ ಎಲ್ಲ ಕಾರಣದಿಂದ 2-3 ಶಂಖಗಳನ್ನ ದೇವ್ರ ಕೋಣೆಯಲ್ಲಿ ಇಡೋಕ್ಕೆ ಹೋಗಬಾರ್ದು, ಒಂದೇ ಶಂಖ ಇರಬೇಕು. ಏಳನೇದಾಗಿ ದೇವರ ಮೇಲೆ ಒಣಗಿದ ಹೂವು ಅಥವಾ ಪ್ಲಾಸ್ಟಿಕ್ ಹೂವಿಂದ ಅಲಂಕಾರ ಮಾಡೋದನ್ನ ನಿಲ್ಲಿಸಿ. ನಿತ್ಯ ಪೂಜೆಗೆ ನ್ಯಾಚುರಲ್ ಆಗಿರೋ ಹೂಗಳನ್ನೇ ಹಾಕಿ. ಒಣಗೋಗಿರೋ ಹೂವು ಅಂದರೆ 2 ದಿನ 3 ದಿನ ಆದರೂ ಹೂವು ಬದಲಾಯಿಸ್ತಲೇ ಇರೋದು, ಅಥವಾ ಪ್ಲಾಸ್ಟಿಕ್ಕಿಂದ ಅಲಂಕಾರ ಮಾಡೋದು ಪ್ರತಿನಿತ್ಯ, ಇದು ಸಹ ಒಳ್ಳೆಯದಲ್ಲ. ದೇವ್ರ ಕೋಣೆಯಲ್ಲಿ ನೈಸರ್ಗಿಕವಾಗಿ ಏನು ಹೂಗಳು ಸಿಗುತ್ತೆ ಅದರಿಂದನೇ ಪೂಜೆ ಮಾಡಬೇಕು. ಅದರಲ್ಲೂ ನಾವು ಮನೇಲಿ ಬೆಳೆಸಿದ ಹೂವಿನಿಂದ ಪೂಜೆ ಮಾಡೋದು ಇನ್ನೂ ಒಳ್ಳೆಯದು. ಇಲ್ಲ, ಎಲ್ಲರೂ ಏನು ತಪ್ಪು ಮಾಡ್ತಾರೆ ಅಂದರೆ, ಹೂವು ದೇವರ ವಿಗ್ರಹದಿಂದ ಹೂವು ತೆಗೆದಾದ ಮೇಲೆ ಆ ಹೂವನ್ನ ಅಲ್ಲೇ ಪ್ಲಾಸ್ಟಿಕಲ್ಲಿ ಹಾಕ್ಬಿಟ್ಟು ದೇವ್ರ ಕೋಣೆಯಲ್ಲೇ ಇಟ್ಟಿರ್ತಾರೆ. ಅದು ಒಳ್ಳೆಯದಲ್ಲ. ಹೂವು ತೆಗೆದ ನಂತರ ಅದನ್ನು ಹೊರಗೆ ಹರಿಯೋ ನದಿಲೋ ಅಥವಾ ಗಿಡಕ್ಕೋ ಆ ಒಣಗಿದ ಹೂವನ್ನ ಹಾಕಬೇಕು, ದೇವ್ರ ಕೋಣೆಯಲ್ಲೇ ಇಟ್ಕೋಬಾರ್ದು. ಎಂಟನೇದು ಏನು ಅಂತ ಅಂದರೆ, ಉಗ್ರ ರೂಪದ ಚಿತ್ರಪಟ ಅಥವಾ ವಿಗ್ರಹಗಳನ್ನ ಇಡಕ್ಕೆ ಹೋಗಬಾರ್ದು. ಯಾವುದೇ ಉಗ್ರ ರೂಪದ ದೇವರ ಚಿತ್ರಪಟಗಳನ್ನ ದೇವ್ರ ಕೋಣೆಯಲ್ಲಿ ಇಡೋದಕ್ಕೆ ಹೋಗಬಾರ್ದು. ಒಂಬತ್ತನೇದು, ಬಳಸದೇ ಇರುವಂತಹ ಪೂಜಾ ಸಾಮಗ್ರಿಗಳನ್ನ ದೇವ್ರ ಕೋಣೆಯಲ್ಲೇ ಸುಮ್ಮನೆ ಸಂಗ್ರಹಿಸಿ ಇಡೋದಕ್ಕೆ ಹೋಗಬಾರ್ದು. ಅದು ಉಪಯೋಗಕ್ಕಿಲ್ಲ, ನಾವು ಪ್ರತಿನಿತ್ಯ ಅದನ್ನು ಬಳಸ್ತಿಲ್ಲ ಅಂತ ಅಂದರೆ ದೇವ್ರ ಕೋಣೆಯಿಂದ ತೆಗೆದಿಟ್ಬಿಡಿ. ಎಲ್ಲನೂ ಸುಮ್ಮನೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು ಸಹ ಒಳ್ಳೆಯದಲ್ಲ. ಹಾಗೆ ಹತ್ತನೇದು, ದೇವ್ರ ಕೋಣೆಯಲ್ಲಿ ಹಾಳಾದ ಅಕ್ಷತೆಯನ್ನು ಇಡೋಕ್ಕೆ ಹೋಗಬೇಡಿ. ಏನು ಅಂತ ಅಂದರೆ, ಅಕ್ಷತೆನ ಸುಮಾರು ದಿವಸದ ಹಿಂದೆಯೇ ಮಾಡಿಟ್ಟಿರ್ತಾರೆ, ಅದನ್ನ ಆವಾಗವಾಗ ಬದಲಾಯಿಸೋದಿಲ್ಲ. ಆ ಒಂದು ಅಕ್ಷತೆನೇ ಒಂದು ತಿಂಗಳಾದರೂ 2 ತಿಂಗಳಾದರೂ ಹಾಗೆ ಇಟ್ಟಿರ್ತಾರೆ, ಹಾಳಾಗಿರುತ್ತೆ ಅದು. ಅದನ್ನ ದೇವ್ರ ಕೋಣೆಯಲ್ಲಿ ಇಡೋಕ್ಕೆ ಹೋಗಬೇಡಿ, ಹಾಳಾಗಿದ್ದರೆ ಅದನ್ನು ತೆಗೆದಿಟ್ಬಿಡಿ. ಮತ್ತು 11ನೇದು, ಮುರಿದ ಪೂಜೆ ಪಾತ್ರೆಗಳು. ಏನು ದೇವ್ರ ಮುಂದೆ ಹಣ್ಣಿಡೋದಕ್ಕೆ ತಟ್ಟೆ ಇಡ್ತೀವಿ ಅಥವಾ ಕಳ್ಸದ ಕೆಳಗೆ ಪ್ಲೇಟ್ ಅಥವಾ ತಟ್ಟೆ ಏನಿಡ್ತೀವಿ ಅಥವಾ ಯಾವುದೇ ಆಗಿರಲಿ, ಮುರಿದು ಹೋಗಿರೋಂತಹ ಪೂಜೆ ಪಾತ್ರೆಗಳನ್ನ ದೇವ್ರ ಕೋಣೆಯಲ್ಲಿ ಇಡೋಕ್ಕೆ ಹೋಗಬಾರ್ದು. ಈ ರೀತಿ 11 ವಸ್ತುಗಳು ನಮ್ಮ ದೇವ್ರ ಮನೆಯಲ್ಲಿ ಇರಬಾರ್ದು. ಇದರಿಂದ ಮನೆಗೆ ನಕಾರಾತ್ಮಕ ಪರಿಣಾಮ ಜಾಸ್ತಿ ಆಗುತ್ತೆ. ಈ 11 ವಸ್ತುಗಳು ನಿಮ್ಮ ದೇವರ ಮನೆಯಲ್ಲಿದ್ದರೆ ಅದನ್ನು ಈಗಲೇ ಸರಿ ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಅನುಕೂಲ ಆಗಿದ್ದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಇನ್ಫಾರ್ಮೇಷನ್ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.